ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರ ನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಎಲ್ರಿಗೂ ಸ್ವಾಮಿ ಸಮರ್ಥರ ಮಹಾರಾಜರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತು ಒಂದು ಗಾಣಗಾಪುರದ ತೀರ್ಥದ ವಿಶೇಷತೆ ಏನು, ಆ ಒಂದು ತೀರ್ಥ ಎಲ್ಲಿಂದ ಪ್ರಿಪೇರ್ ಆಗಿ ನಿಮ್ಮ ತಲೆಯ ಸೇರುತ್ತೆ ಅನ್ನೋದನ್ನು ಪೂರ್ತಿ ಡೀಟೇಲ್ಸ್ ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನಾವು ಪ್ರತಿ ತಿಂಗಳು ಎರಡನೆಯ ಶನಿವಾರ, ಸೆಕೆಂಡ್ ಸ್ಯಾಟರ್ಡೆ, ಅಂದರೆ ಇವಾಗ ಬರುವಂಥ ಜನವರಿ ಹದಿಮೂರನೇ ತಾರೀಕಿಗೆ ಅಕ್ಕಲಕೋಟೆ ಗಾಣಗಾಪುರಕ್ಕೆ ನಾವು ಹೋಗ್ತಾ ಇರೋದು ನಿಮಗೆಲ್ರಿಗೂ ಗೊತ್ತಿರುವಂಥ ವಿಷಯ. ವೀಕ್ಷಕರೇ, ಇದರಲ್ಲಿ ಬರುವಂಥ ಪ್ರಪ್ರಥಮ ತೀರ್ಥ ಅಂದರೆ ಸ್ವಾಮಿ ಸಮರ್ಥರ ಸಮಾಧಿಯ ತೊಳೆದಿರತಕ್ಕಂಥ ನೀರು, ಇದು ಒಂದು. ಇನ್ನೊಂದು, ಗಾಣಗಾಪುರದಲ್ಲಿ ನಿರ್ಗುಣ ಮಠದಲ್ಲಿ ಆ ಒಂದು ದತ್ತ ಪಾದುಕೆಯನ್ನು ತೊಳೆದಿರ್ತಕ್ಕಂಥ ತೀರ್ಥ. ಓಕೆ, ಇದಾದ ಮೇಲೆ ಬೆಂಗಳೂರಿನಿಂದ ಸುಮಾರು ನಲವತ್ತೈದು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ವರದರಾಜೇಶ್ವರ ಅನ್ನೋ ಒಂದು ಈಶ್ವರ ಲಿಂಗವನ್ನು ಸ್ನಾನ ಮಾಡಿಸಿರ್ತಕ್ಕಂಥ ನೀರು. ಈ ಒಂದು ಲಿಂಗದ ವಿಶೇಷತೆ ಏನು ಅಂತಂದರೆ, ಪ್ರಪಂಚಾದ್ಯಂತ ಏಕೈಕ ಇದು ಲಿಂಗ, ಒಂದು ಕೆಂಪು ಕಲ್ಲಿನಲ್ಲಿ ಮಾಡಿರ್ತಕ್ಕಂಥ ಒಂದು ಲಿಂಗ. ಇದು ನರ್ಮದಾ ನದಿಯಲ್ಲಿ ಸಿಕ್ಕು ಅದಕ್ಕೆ ಒಂದು ದೇವಸ್ಥಾನನ ನಾರಾಯಣ ರೇ ಗುರುಗಳು ಅದನ್ನು ಕಟ್ಟಿಸಿದ್ದಾರೆ. ಸೊ ಅವರು ಒಂದು ಅಪ್ಪಣೆಯ ಮೇರೆಗೆ ಮತ್ತು ಆ ಒಂದು ಈಶ್ವರನ ಅಪ್ಪಣೆಯ ಮೇರೆಗೆ ಆ ತೀರ್ಥನ ಪ್ರತಿ ತಿಂಗಳು ನಾವು ಹೋಗಿ ಅಲ್ಲಿಂದ ತಗೊಂಡು ಬಂದು ನಾವು ಇದರ ಜೊತೆ ಮತ್ತು ಪ್ರತಿ ದಿವಸ ದತ್ತಾತ್ರೇಯ ಮೂಲ ಬೀಜ ಮಂತ್ರ ದಿಗಂಬರಾಯ ವಿದ್ಮಹೆ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ ಅನ್ನೋ ಒಂದು ಬೀಜ ಮಂತ್ರನ ಪ್ರತಿ ದಿವಸ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನಾಲ್ಕು ಗಂಟೆಯಿಂದ ಐದು ಗಂಟೆಯ ಒಳಗೂ ಇದನ್ನು ನಾವು ಪ್ರತಿ ದಿವಸ ನೂರ ಎಂಟು ಬಾರಿ ಜಪ ಮಾಡಿ ಆ ಒಂದು ತೀರ್ಥ, ಇದು ನಾಲ್ಕು, ಈ ನಾಲ್ಕು ತೀರ್ಥಗಳು ಪ್ಲಸ್ ಇದ್ರ ಜೊತೆ ಅಷ್ಟ ಸಂಗಮದ ತೀರ್ಥ, ಅಂದರೆ ಸಂಗಮದ ನದಿಯ ತೀರ್ಥ. ಈ ಐದೂ ತೀರ್ಥಗಳನ್ನು ನಾವು ಒಂದು ದೊಡ್ಡ ಒಂದು ನೀವು ನೋಡಿರೋ ಥರ ಒಂದು ಬಾಂಡ್ಲಿಯಲ್ಲಿ ಮಿಕ್ಸ್ ಮಾಡಿ ಬಂದಿರೋ ಎಲ್ಲ ಭಕ್ತಾದಿಗಳಿಗೂ ಎರಡೆರಡು ತಂಬಿಗೆನ ಅಥವಾ ಒಂದು ದೊಡ್ಡ ಬಿಂದಿಗೆನ ನೀರನ್ನು ಸ್ವಾಮಿ ಸಮರ್ಥರ ಪಾದುಕೆ ಸಮೇತ ಮತ್ತು ಸ್ವಾಮಿ ಸಮರ್ಥರ ಸಹಿತ. ಈಗ ಇನ್ನೊಂದು ವಿಶೇಷತೆ ಏನಂತಂದರೆ, ಗಾಣಗಾಪುರ ನಿರ್ಗುಣ ಮಠದಿಂದ ಬಂದಿರತಕ್ಕಂಥ ದತ್ತಾತ್ರೇಯ ವಿಗ್ರಹ ಸಮೇತ ಈ ಸಾರಿ ತುಂಬ ವಿಶೇಷತೆವಾಗಿ ದತ್ತ ಮಹಾರಾಜರ ವಿಗ್ರಹ ಸಮೇತ ನಿಮ್ಮ ಬರುವಂಥ ಭಕ್ತಾದಿಗಳ ತಲೆ ಮೇಲೆ ಇಟ್ಟು ಈ ನೀರನ್ನು ನಾವು ಹಾಕ್ತಾಯಿದ್ದೀವಿ. ಮತ್ತು ನನಗೆ ದೀಕ್ಷೆ ಕೊಟ್ಟಿರ್ತಕ್ಕಂಥ ನಮ್ಮ ಗುರುಗಳು ಒಂದು ಮಾತನ್ನು ಇದಕ್ಕೆ ಹೇಳಿದ್ದಾರೆ. ಏನಪ್ಪ ಅಂತಂದರೆ, ಇದು ನೀವು ಯಾರೇ ಬರಲಿ, ಒಂದು ಚಿಕ್ಕ ಮಗು ಆಗಲಿ ದೊಡ್ಡವರಾಗಲಿ ಯಾರೇ ಆಗಲಿ, ಒಬ್ಬರ ಹತ್ರ ಒಂದು ನೂರ ಒಂದು ರೂಪಾಯಿ ಇದನ್ನು ಕಲೆಕ್ಟ್ ಮಾಡಿ ಆ ಸೇರಿರ್ತಕ್ಕಂಥ ಹಣದಿಂದ ನೀವು ಗಾಣಗಾಪುರದಲ್ಲಿ ಸೇವೆಯನ್ನು ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಈ ತೀರ್ಥನ ಯಾವುದೇ ಕಾರಣಕ್ಕೂ ನಾವು ಫ್ರೀಯಾಗಿ ಹಾಕಬಾರ್ದು ಅಂತ ಖಡಾಖಂಡಿತವಾಗಿಯೂ ಹೇಳಿದ್ದಾರೆ. ಇಷ್ಟು ದಿವಸ ನಾವು ಯಾವುದೇ ಕಾರಣಕ್ಕೂ ನಾವು ಒಂದು ದುಡ್ಡಿನ ಡಿಮ್ಯಾಂಡು ಯಾರಿಗೂ ನಾವು ಮಾಡಿಲ್ಲ ವೀಕ್ಷಕರೇ. ಇದು ಸೊ ಇದಕ್ಕೆ ಬೇರೆ ಆಪ್ಷನ್ಸ್ ಇಲ್ಲ. ಯಾರೇ ಬಂದು ಆ ಈ ಒಂದು ವಿಗ್ರಹ ಪಾದುಕೆನ ತಲೆ ಮೇಲೆ ಇಟ್ಕೊಂಡ್ರು ಅದಕ್ಕೆ ಒಂದು ಬೆಲೆ ಅನ್ನೋದಿರುತ್ತೆ. ಅದು ಫ್ರೀಯಾಗಿ ಯಾವುದನ್ನೂ ದೇವರ ಸೇವೆ ಮಾಡಿಸ್ಕೋಬಾರ್ದು. ನೂರ ಒಂದು ರೂಪಾಯಿನ ನಾವು ಈ ಸಾರಿ ಚಾರ್ಜ್ ಮಾಡೋದು ನಿರ್ಧಾರ ಮಾಡಿದ್ದೀವಿ. ಮತ್ತು ಆ ದುಡ್ಡನ್ನು ಅಲ್ಲಿಯೇ ಅನ್ನದಾನಕ್ಕೇ ಉಪಯೋಗಿಸ್ತೀವಿ. ಅಲ್ಲಿ ಬರುವಂಥ ಭಕ್ತಾದಿಗಳಿಗೆ ಒಂದು ಅನ್ನ, ಬೇಳೆ ಸಾರು, ಯಾರ್ಯಾರು ಸ್ವೀಟ್ ಕೊಡಿಸ್ತಾರೆ ಅವ್ರನ್ನ ಸೇರಿಸಿ ನಾವು ಒಂದು ದೊಡ್ಡ ಕಾರ್ಯಕ್ರಮನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಸ್ವಾಮಿ ಸಮರ್ಥರು ದತ್ತ ಮಹಾರಾಜರು ಈ ಕಾರ್ಯಕ್ರಮನ ಅವರ ಕೃಪಾಶೀರ್ವಾದದಿಂದ ಸದೈವವಾಗಿ ಇದೇ ಥರ ನಡ್ಕೊಂಡು ಹೋಗಲಿ ಅನ್ನೋದೇ ನನ್ನ ಆಸೆ. ಇದು ಎಷ್ಟು ದಿವಸ ನಡೆಯುತ್ತೋ, ಮುಂದೆ ಏನಾಗುತ್ತೋ ನನಗಂತೂ ಗೊತ್ತಿಲ್ಲ. ದತ್ತ ಮಹಾರಾಜರ ಸ್ವಾಮಿ ಸಮರ್ಥರ ಕೃಪಾಶೀರ್ವಾದದಿಂದ ಈ ಒಂದು ಸೇವೆಯನ್ನು ಮಾಡ್ತಾ ಇದ್ದೀನಿ ವೀಕ್ಷಕರೇ. ಸೊ ನಾನು ನಿಮಗೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಯಾರ್ಯಾರು ಬರ್ತಿರೋ ಕಂಪಲ್ಸರಿ ನಿಮ್ಮ ಪಾದರಕ್ಷೆಗಳನ್ನು ಮನೆಯಲ್ಲೇ ಬಿಟ್ಟು ಬರಬೇಕು. ಯಾಕಂತಂದರೆ ಆ ಒಂದು ವೈಬ್ರೇಷನ್ ಪವರ್ ಅದು ದತ್ತ ಮಹಾರಾಜರ ವಿಗ್ರಹ ಮತ್ತು ಸ್ವಾಮಿ ಸಮರ್ಥರ ವಿಗ್ರಹ ಆಗಿರೋದ್ರಿಂದ ಅದನ್ನು ನೀವು ಕಾಲಲ್ಲಿ ಚಪ್ಪಲಿಯನ್ನು ಧರಿಸೋದು ಅಥವಾ ಕಾಲಲ್ಲಿ ಚಪ್ಪಲಿಯನ್ನು ಧರಿಸಿ ನೀವು ಪ್ರಸಾದನ ತೊಗೊಂಡು ಬರೋದು ಸಂಪೂರ್ಣವಾಗಿ ವರ್ಜ ಮಾಡಿದ್ದೀವಿ. ಈ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಎಲ್ಲ ನಮ್ಮ ಗುರುಗಳ ಮುಖಾಂತರನೇ ನಡೀತಾ ಇದೆ. ಸೊ ಅವರು ಈ ಥರ ಹೇಳಿದ್ದಾರೆ ನಮಗೆ. ಮತ್ತು ಈ ಒಂದು ಸೇವೆಗೆ ಬರೋರು ಚಪ್ಪಲಿನ ಹಾಕ್ಕೊಂಡು ಬರ್ಕೂಡ್ದು ಅಂತ ಕಂಪಲ್ಸರಿ ರೂಲ್ಸ್ ಮಾಡಿದ್ದಾರೆ. ಓಕೆ ವೀಕ್ಷಕರೇ, ಸೊ ಅದೇ ಮತ್ತು ಖಂಡಿತವಾಗಿಯೂ ಬರುವಾಗ ನಿಮ್ಮ ಮನೆಯಿಂದ ಅಥವಾ ಅಲ್ಲಿ ಬಂದ ಮೇಲೆ ಒಂದು ಅರ್ಧ ಕೆ ಜಿ ಅಕ್ಕಿನ ನೀವು ದಾನ ರೂಪದಲ್ಲಿ ಕೊಡಬೇಕು. ನಾವು ವಾಪಸ್ ನಿಮಗೆ ಸ್ವಾಮಿ ಸಮರ್ಥರ ಮುಂದೆ ಇರತಕ್ಕಂಥ ಅಕ್ಕಿಯನ್ನು ನಿಮಗೆ ನಾವು ಕೊಡ್ತೀವಿ. ಓಕೆ, ಮತ್ತು ಈ ಅಕ್ಕಿಯ ಕತೆ ಏನು ಅಂತಂದರೆ, ನಮ್ಮ ಮನೆಯಲ್ಲಿರ್ತಕ್ಕಂಥ ದತ್ತಾತ್ರೇಯ ವಿಗ್ರಹಕ್ಕೂ ಈ ಅಕ್ಕಿಯ ನೈವೇದ್ಯ ಪ್ರತಿ ದಿವಸ ನಡೀತಾ ಇದೆ. ಈಗ ಹೋದ ತಿಂಗಳು ಕೊಟ್ಟಿರ್ತಕ್ಕಂಥ ಭಕ್ತಾದಿಗಳ ಒಂದು ಅಕ್ಕಿಯಿಂದಾನೇ ನಾವು ಪ್ರತಿ ದಿವಸ ಅನ್ನವನ್ನು ಮಾಡಿ ಆ ಒಂದು ಅನ್ನವನ್ನೇ ನಾವು ದತ್ತ ಮಹಾರಾಜರಿಗೆ, ಸ್ವಾಮಿ ಸಮರ್ಥರಿಗೆ ನೈವೇದ್ಯ ಮಾಡ್ತಾ ಇದ್ದೀವಿ ವೀಕ್ಷಕರೇ. ಇದು ಇಷ್ಟು ದಿವಸ ಒಂದು ಸತ್ಯವಾಗಿಂಥ ವಿಷಯ, ಇದು ನಾವು ಯಾರ ಮುಂದೆನೂ ಹೇಳಿರಲಿಲ್ಲ. ಬಟ್ ಇವಾಗ ಇದನ್ನು ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಖಂಡಿತವಾಗಿಯೂ ತುಂಬ ಒಳ್ಳೆಯದು ರಿಸಲ್ಟ್ ಬರ್ತಾ ಇದೆ, ಎಲ್ರಿಗೂ ಒಳ್ಳೆಯದಾಗ್ತಾ ಇದೆ. ಸೊ ಇನ್ನೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.